ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರು ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದನೆಗಳು. ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೀಗೆ ಓದುತ್ತೇವೆ. ತರುವಾಯ ಯೇಸು ತಿಬೇರಿಯ ಸಮುದ್ರದ ಬಳಿಯಲ್ಲಿ ಶಿಷ್ಯರಿಗೆ ತಿರುಗಿ ತನ್ನನ್ನು ತೋರಿಸಿಕೊಂಡನು. ಶರೀರಧಾರಿಯಾಗಿದ್ದಂಥ ಯೇಸುಕ್ರಿಸ್ತನು ಕೃಪೆಯಲ್ಲಿಯೂ ಸತ್ಯದಲ್ಲಿಯೂ ಪರಿಪೂರ್ಣನಾಗಿ ಮನುಷ್ಯರ ಮಧ್ಯದಲ್ಲಿ ಜೀವಿಸಿದನು. ಆತನ ಶಿಷ್ಯರು ಆತನನ್ನು ನೋಡಿದರು, ತಿಳಿದುಕೊಂಡರು, ಮುಟ್ಟಿದರು ಮತ್ತು ಆತನ ಪುನರುತ್ಥಾನದ ಕುರಿತಾಗಿ ಸಾಕ್ಷಿಯನ್ನು ನೀಡಿದರು. ಯೇಸುಕ್ರಿಸ್ತನ ಮರಣದ ನಂತರ ಚಿಂತೆಯಲ್ಲಿದ್ದಂಥ ಶಿಷ್ಯರನ್ನು ಯೇಸುಕ್ರಿಸ್ತನು ಸಂದರ್ಶಿಸಿ ಅವರ ಚಿಂತೆಯನ್ನು ತೆಗೆದುಹಾಕಿ ಸಂತೋಷವನ್ನು ಮತ್ತು ಸಮಾಧಾನವನ್ನು ದಯಪಾಲಿಸಿದನು. ಪುನರುತ್ಥಾನದ ನಂತರ ಆತನು ಶಿಷ್ಯರಿಗೆ ಅನೇಕ ಬಾರಿ ಕಾಣಿಸಿಕೊಂಡು ಅವರಿಗೆ ಶಾಸ್ತ್ರದ ವಿಷಯಗಳನ್ನು ತಿಳಿಸಿದನು. ಆತನ ಉಪದೇಶದಿಂದ ಶಿಷ್ಯರು ಶಾಸ್ತ್ರದಲ್ಲಿ ಆತನ ಕುರಿತಾದಂತಹ ಪ್ರವಾದನೆಯನ್ನು ತಿಳಿದುಕೊಂಡರು ಮತ್ತು ಮುಂದಿನ ದಿವಸಗಳಲ್ಲಿ ಮಾಡಬೇಕಾದಂಥ ಆತನ ಕಾರ್ಯದ ಕುರಿತಾಗಿ ಕಲಿತರು. ದೇವರ ವಾಕ್ಯದ ಪ್ರಮಾಣದಲ್ಲಿ ಯೇಸುಕ್ರಿಸ್ತನೇ ಮೆಸ್ಸಿಯನು ಎಂಬುದಾಗಿ ತಿಳಿಸಿದರು. ಈ ರೀತಿಯಾಗಿ ದೇವರ ವಾಕ್ಯವನ್ನು ಕಲಿಯುವಾಗ ಅವಿದ್ಯಾವಂತರಾದ ಶಿಷ್ಯರು ಯೇಸುಕ್ರಿಸ್ತನ ಸುವಾರ್ತೆಯನ್ನು ಸಾರುವುದರಲ್ಲಿ ಜ್ಞಾನಿಗಳು, ವಿಶ್ವಾಸದಲ್ಲಿ ಬಲವುಳ್ಳವರಾಗಿ ಕಾಣಿಸಿಕೊಂಡರು. ಅಷ್ಟು ಮಾತ್ರವಲ್ಲದೆ ಸುವಾರ್ತೆಯ ನಿಮಿತ್ತವಾಗಿ ಅನೇಕರು ತಮ್ಮ ಪ್ರಾಣವನ್ನು ಸಹ ಕಳೆದುಕೊಂಡರು. ಇದು ಸುವಾರ್ತೆಯ ವಿಷಯವಾಗಿ ಸಾಕ್ಷಿ ಕೊಡುವಂಥದ್ದಾಗಿದೆ. ಈ ಸತ್ಯ ಸುವಾರ್ತೆಯನ್ನು ಕೇಳಿ ನೀವು ಕೂಡ ರಕ್ಷಣೆ ಹೊಂದಬೇಕು ಎಂಬುದೇ ದೇವರಲ್ಲಿ ನಾವು ಮಾಡುವ ಪ್ರಾರ್ಥನೆಯಾಗಿದೆ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ.